ಎಂತೆಂಥವ್ರನ್ನೂ ಎದುರಾಕೊಂಡು ಮಾತಾಡೋವಾಗ ಇವನು ಯಾರು ರೀ ಶಿವಕುಮಾರು, ಇವನೊಬ್ಬ ಅರೆ ಹುಚ್ಚ, ಇವ ಮೆಂಟ್ಲು ಗಿರಾಕಿ, ಇವನು ಮೊದಲು ಎಲ್ಲಿ ಕೆಲಸ ಮಾಡ್ತಿದ್ದ? ನನ್ನನ್ನು ಕೆಣಕಬೇಡ ಶಿವಕುಮಾರ್, ನನ್ನನ್ನು ಕೆಣಕಿದ್ರೆ ನಿನ್ನ ಇತಿಹಾಸ ಪೂರ್ತಿ ಬಯಲು ಮಾಡ್ತೀನಿ. ಇದೇ ಟ್ವೆಂಟಿ ಸೆವೆನ್ ಜನವರಿ ಮುಂದ್ಗಡೆ ಅವನು ಬಯಟ ಬಯಲು ಮಾಡ್ತೀನಿ ಅವನ ಜಾತಕನ. ನಾನು ಏನೋ ಮಾತಾಡೋವಾಗ ಯಜಮಾನರ ಬಗ್ಗೆ ಮಾತಾಡೋದು ಅನ್ನೋ ರೀತಿಯಲ್ಲಿ ಸ್ವಲ್ಪ ಆವೇಶವಾಗಿ ಮಾತಾಡಿ ಬರೋದು ಬಿಟ್ಟರೆ ನಾನೇನು ಬೇರೆ ರೀತಿಯನ್ನು ಮಾತಾಡಿಲ್ವ. ಇರೋ ವಿಚಾರ ನಿಧಾನ ಕೇಳಿದ್ದೀನಿ. ಇವ್ನಿಗೆ ಆರು ಕೋಟೆ ಹತ್ತು ಕಡೆ ಸೊ ಮೂರು ಕೋಟೆ ಸೊಸೆ ಕಡೆ ಅನ್ನಂಗೆ ಏನೇನು ಸೇರಿಸ್ರು ಗೊತ್ತಿಲ್ಲ, ಎಲ್ಲ ಅವ್ರ ಪರವಾಗಿ ಮಾತಾಡಿದ್ದಾರೆ. ಈಗ ಮಾಧ್ಯಮ ಸುದ್ದಿಗೋಷ್ಠಿ ಕರೆದಿಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ, ನಿನ್ನೆ ಒಬ್ಬ ಶಿವಕುಮಾರ್ ಅಂತ ಅರೆ ಹುಚ್ಚ ಒಬ್ಬ ನಮ್ಮ ನಾ ನಮ್ಮ ಗೊಲ್ಲಹಳ್ಳಿ ಪಂಚಾಯತಿ ಪಕ್ಕದ ಪಂಚಾಯತಿ ಒಬ್ಬ, ಅವನೊಬ್ಬ ಮೆಂಟ್ಲು ಗಿರಾಕಿ, ಅವನೊಬ್ಬ ಹುಚ್ಚ. ಅವನು ಮಾತಾಡ್ತಾನೆ, ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ಅವ್ನಿಗೆ ಹೇಳಲಿಕ್ಕೆ ಬಯಸ್ತೀನಿ, ಮಿಸ್ಟರ್ ಶಿವಕುಮಾರ್, ನೀನು ಎಲ್ಲಿದ್ದೆ, ನಿನಗೆ ಫಾರ್ಚುನರ್ ಕಾರ್ ಹೆಂಗೆ ಬಂತು, ನೀನು ಯಾವ ರೀತಿ ಬೆಳೆದೆ, ನೀನು ಮೂರು ನಾಲ್ಕು ವರ್ಷದಿಂದ ಗಡಿ ಹೆಂಗೆ ಹೆಂಗಿದ್ದೆ ಅನ್ನೋದೆಲ್ಲ ನಮ್ಗೆ ಗೊತ್ತಿದೆ. ನಿನ್ನ ರೀತಿಯಲ್ಲಿ ನಾವು ಬಕೆಟ್ ಹಿಡ್ಕೊಂಡು ರಾಜಕಾರಣ ಮಾಡೋಕ್ಕೆ ರಾಜಕೀಯಕ್ಕೆ ಬಂದಿಲ್ಲ. ನಾವೇನಿದ್ರು ನೇರ ನುಡಿ ಸತ್ಯವಾಗಿ ರಾಜಕಾರಣ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ನಾನು ಹೇಳ್ತಾ ಇರೋದೇನಪ್ಪ ಅಂತಂದರೆ, ಅವರು ಅವತ್ತಿನ ದಿನ ಸ ನಮ್ಮ ಸಂದೀಪ್ ರೆಡ್ಡಿ ಅಣ್ಣವರು ಮಾತಾಡಿದ್ದು ಶಾಸಕರ ಬಗ್ಗೆ ಮಾತಾಡಿದ್ದಕ್ಕಾಗಿ ನಾನು ರಿಯಾಕ್ಟ್ ಮಾಡಿದ್ದೀನಿ. ಅದು ಸತ್ಯ, ಅವ್ರು ಆ ಥರ ಮಾತಾಡಿದ್ದಕ್ಕೆ ಸತ್ಯ, ನಾನು ಅವ್ರ ವಿರುದ್ಧ ಮಾತಾಡಿದ್ದು ನಿಜ. ಅದೇನಿದ್ರು ಮಾ ಅವರು ಮಾತಾಡಿದ್ದು ಸತ್ಯ ಆಗಿದ್ದರೆ ನಿಜ, ಅವರು ನಿಜ ಮಾತಾಡಿದರೆ ನಾನು ಕೂಡ ಸತ್ಯವಂತ ಸತ್ಯನೇ ಮಾತಾಡಿದ್ದೀನಿ. ಹಾಗಾಗಿ ಇವ್ನಿಗೆ ಯಾಕೆ ಬೇಕು? ಈಗ ಸಂದೀಪ್ ರೆಡ್ಡಿ ಅಣ್ಣವರು ಮಾತಾಡಿದ್ದಕ್ಕೆ ನಾನು ಪ್ರಶ್ನೆ ಮಾಡಿದ್ದೀನಿ. ಇವನು ಇವನೊಬ್ಬ ಅರೆ ಹುಚ್ಚ, ಇವ ಮೆಂಟ್ಲು ಗಿರಾಕಿ. ಇವನು ಮೊದಲು ಎಲ್ಲಿ ಕೆಲಸ ಮಾಡ್ತಿದ್ದ? ಇವನು ಮೊದಲು ಕ್ರಷರಲ್ಲಿ ಕೆಲಸ ಮಾಡ್ತಿದ್ದ. ಇವನು ಪಾಪ ಇವನು ಕೆ ಕ್ರಷರಲ್ಲಿ ಕೆಲಸ ಮಾಡಿಕೊಂಡು ಅಲ್ಲಿ ಲೂಟಿ ಹೊಡೆದು ಎಲ್ಲೆಲ್ಲಿ ಅಕ್ರಮವಾಗಿ ಹೆಂಸಣ್ಣ ಸಾಗಿಸ್ದ, ಎಲ್ಲೆಲ್ಲಿ ಯಾವ ರೀತಿ ದುಡ್ಡು ಮಾಡ್ದ, ಫಾರ್ಚುನರ್ ಕಾರ್ ಇವನಿಗೆ ಹೆಂಗೆ ಬಂತು, ಎಲ್ಲ ನನ್ನ ಹತ್ರ ದಾಖಲೆ ಇದೆ. ನನ್ನನ್ನು ಕೆದಕಾಗಿ ಬಂದರೆ ನಾನು ಮಿಸ್ಟರ್ ಶಿವಕುಮಾರ್, ನಾನು ಇಡೀ ಜಾತಕ ಮುಂದೆ ಇಕ್ತೀನಿ. ಇನ್ನೂ ಒಂದಿಷ್ಟು ಹೇಳ್ತೀನಿ ಈತಂದು. ಈ ಶಿವಕುಮಾರ್ ಅನ್ನೋರು ಪಾಪ ಅವ್ರ ಓನರು, ಕ್ರಷರ್ ಓನರ್ ಇದ್ದ. ಆ ಓನರು ಪಾಪ ಇವನು ಕೊಡೋ ಕೆಲಸಕ್ಕೆ ಅವನು ಏನು ಲೂಟಿ ಹೊಡೆದು ಲೂಟಿ ಹೊಡೆದು ಲೂಟಿ ಹೊಡೆದು ಪಾಪ ಅವನು ಜೀರೋ ಮಾಡಾಕ್ಬಿಟ್ಟ, ಊರು ಬಿಟ್ಟು ಹೊರಟೋಗ್ಬಿಟ್ಟ ಹಳೆ ಕ್ರಷರ್ ಓನರು. ಇವನ್ದು ಇತಿಹಾಸ ಒಂದೆರಡಲ್ಲ. ಇವನು ಇನ್ನೊಂದು ಹೇಳ್ತಾನೆ, ಕುಡ್ಕೊಂಡು ಮಾತಾಡ್ದ ಅಂತ ಮಾತಾಡ್ತಾನೆ ನನಗೆ. ಇವನು ಇದೇ ಶಿವಕುಮಾರ್, ಮಿಸ್ಟರ್ ಶಿವಕುಮಾರ್, ನೀನು ಮಟ್ಟ ಮಟ್ಟ ಮಧ್ಯಾಹ್ನ ಹನ್ನೆರಡುವರೆ ಮಧ್ಯದಲ್ಲಿ ಯಾರ್ಯಾರು ಪಕ್ಕದ ಪಂಚಾಯತಿಯವ್ರು ಯಾರ್ಯಾರು ಇದೇ ಫಿಶ್ಲ್ಯಾಂಡಲ್ಲಿ ಕೂತಿರ್ತೀರ, ಯಾವಾಗೂ ನಾನು ಬೆಂಗಳೂರಿಗೆ ಹೋಗಿ ಬರೋವಾಗ ನಾನು ನೋಡ್ತಾ ಇರ್ತೀನಿ, ನಿನ್ನ ಫಾರ್ಚುನ್ ಎಲ್ಲಿ ನಿಂತಿರುತ್ತೆ ಅಂತ ನೋಡ್ತಾ ಇರ್ತೀನಿ. ನೀನು ಕುಡಿದು ಮಾತಾಡ್ತಿದ್ದೆ ಬಿಟ್ಟರೆ ನನಗಂತ ಅಭ್ಯಾಸ ಇಲ್ಲ, ನಾನು ಆ ಥರ ಮಾಡೋದು ಇಲ್ಲ, ಏನಿದ್ರು ನೇರ ನುಡಿಯಾಗಿ ಮಾತಾಡೋದು ನಾನು. ಹಾಗಾಗಿ ಈ ಅರೆ ಹುಚ್ಚನಿಗೆ ಹೇಳ್ತೀನಿ, ಈ ಮೆಂಟ್ಲಿಗಿರಾಕಿ ಇವನು ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ಈಗ ಇದೇ ಶಿವಕುಮಾರ್ ಅವರು, ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಅವನು ಇನ್ನೊಂದು ಬಾರಿ ನನ್ನ ಬಗ್ಗೆ ರಿಯಾಕ್ಟ್ ಮಾಡಿದ್ರೆ ಅವನ ಇತಿಹಾಸ ಎಲ್ಲ ದಾಖಲೆ ಸಮೇತ ನಾನು ಇದೇ ಜನಧ್ವನಿ ಟ್ವೆಂಟಿ ಸೆವೆನ್ ನ್ಯೂಸ್ ಮುಂದೆಗಡೆ ಬಯಲು ಮಾಡಿ ಅವನ ಬಣ್ಣ ಬಯಲು ಮಾಡ್ತೀನಿ. ನನ್ನನ್ನು ನನ್ನನ್ನು ಕೆದಕಿದ್ರೆ ಅವನಿಗೆ ಶಿವಕುಮಾರ್ ಗೊತ್ತಿಲ್ಲ.
ನಾನು ಏನಕ್ಕೆ ಎಂತೆಂಥವ್ರನ್ನೂ ಎದುರಾಕೊಂಡು ಮಾತಾಡೋವಾಗ ಇವನು ಯಾರು ರೀ ಶಿವಕುಮಾರು, ಇವನ್ನೆಲ್ಲ ನನಗೆ ಯಾವ ಲೆಕ್ಕಕ್ಕೂ ಇಲ್ಲ. ಆ್ಯಕ್ಚುಲಿ ಇವನ ಬಗ್ಗೆ ಮಾತಾಡಲೇಬಾರ್ದಂತಿದ್ದೆ ನಾನು, ಮಾತಾಡಲೇಬಾರ್ದಿತ್ತು. ಬಟ್ ಆದರೆ ಅವ್ನು ಮಾತಾಡಿದ ರೀತಿ ನೋಡಿ ನನಗೆ ಅವ್ನಿಗೆ ರಿಯಾಕ್ಟ್ ಕೊಡಲೇಬೇಕಾಗಿತ್ತು, ಕೊಟ್ಟಿದ್ದೀನಿ. ಮಿಸ್ಟರ್ ಶಿವಕುಮಾರ್, ನಿನ್ನ ರೀತಿಯಾಗಿ ಲೂಟಿ ಹೊಡೆದು ಕ್ರಷರ್ಗಳಲ್ಲಿ ಅಕ್ರಮವಾಗಿ ಮಣ್ಣು ಸಾಗಿಸಿ, ಎಮ್ಸೆಂಟ್ ಸಾಗಿಸಿ, ಲೂಟಿ ಹೊಡೆದು ಓನರ್ಗಳನ್ನ ನೀರಲ್ಲಿ ಮುಳುಗಿ ಮುಳುಗಿಸಿ ಫಾರ್ಚುನರ್ ತಗೊಂಡು ಅಡ್ಡಾಡ್ತಾ ಇಲ್ಲ ಮಿಸ್ಟರ್ ಶಿವಕುಮಾರ್. ಇವ್ನಿಗಿದೇ ಅರೆ ಹುಚ್ಚನಿಗೆ ಹೇಳ್ತಾ ಇದ್ದೀನಿ, ನನ್ನನ್ನು ಕೆಣಕಬೇಡ ಶಿವಕುಮಾರ್. ನನ್ನನ್ನು ಕೆಣಕಿದ್ರೆ ನಿನ್ನ ಇತಿಹಾಸ ಪೂರ್ತಿ ಬಯಲು ಮಾಡ್ತೀನಿ. ನೀನು ಯಾರ್ಯಾರನ್ನ ಕರ್ಕೊಂಡೋಗಿದ್ದೆ ಅಂತ ನನ್ನ ಹತ್ರ ದಾಖಲೆ ಇದೆ. ನೀನು ಯಾರ್ಯಾರನ್ನ ಕರ್ಕೊಂಡೋಗಿ ಇದೇ ಫಿಶ್ಲನಲ್ಲಿ ಕುತ್ಕೊಂಡು ಮೀಟಿಂಗ್ ಹೊಡಿತೀಯ ಅಂತ ನನ್ನ ಹತ್ರ ದಾಖಲೆ ಇದೆ. ಆದರೆ ಯಾರ್ಯಾರು ಇದ್ದಾರೆ, ಹೆಸ್ರು ಹೇಳೋದು ಬೇಡ, ಪಾಪ ದೊಡ್ಡ ದೊಡ್ಡ ತುಂಬ ದೊಡ್ಡವರು ಇದ್ದಾರೆ. ಇವನು ಪಾಪ ತುಂಬ ದೊಡ್ಡವನಾಗ್ಬಿಟ್ಟವನು ಈ ನಡುವೆ, ಇರಲಿ ಇವನಿಗೆ. ಆಮೇಲೆ ನಾನು ಯಾಕಪ್ಪ ರಿಯಾಕ್ಟ್ ಮಾಡಿದ್ದು ಅಂದರೆ, ಸಂದೀಪ್ ರೆಡ್ಡಿ ಅಣ್ಣವರು ಊಟದ ವಿಚಾರವಾಗಿ ಅಲ್ಲಿ ಬಂದು ಮಾತಾಡಿದ್ರು. ಅವರು ಮಾತಾಡೋವಾಗ ಶಾಸಕರ ವಿರುದ್ಧವಾಗಿ, ಸಂಸದರ ವಿರುದ್ಧವಾಗಿ ಮಾತಾಡಿದ್ದಾರೆ. ನನಗೆ ನನ್ನ ಸಂಸ ನಮ್ಮ ಯಜಮಾನರ ಬಗ್ಗೆ, ನಮ್ಮ ಎಮ್ ಎಲ್ ಎ ಬಗ್ಗೆ ಮಾತಾಡಿದಾಗ ನಾನು ಅವರೊಬ್ಬ ಅನುಯಾಯಿಯಾಗಿ ಅವ್ರ ಜೊತೆ ನನ್ನ ತುಂಬ ಚೆನ್ನಾಗಿರೋದ್ರಿಂದ, ನನಗೆ ನನ್ನ ಅಣ್ಣನ ರೀತಿ ಇರೋದ್ರಿಂದ ನನಗೆ ಭಾಳ ನೋವಾಯಿತು. ನಾನು ಅವ್ರಿಗೆ ಉತ್ತರ ಕೊಟ್ಟಿದ್ದೀನಿ. ನಾನು ನೇರವಾಗಿ ಹೇಳಿದ್ದೀನಿ, ಸಂದೀಪ್ ರೆಡ್ಡಿ ಅಣ್ಣವ್ರಿಗೆ ಹೇಳಿದ್ದೀನಿ, ಅಣ್ಣ ನೀವು ಕೇಳ್ಬೋದಿತ್ತಲ್ಲ, ನೀವು ಈ ರೀತಿ ಹೋಗಿ ಸರ್ಕಾರದಲ್ಲಿ ಅನುಮತಿ ತಗೊಂಡು ನೀವು ಮಾಡ್ಬೋದಿತ್ತಲ್ಲ, ನಾಳೆ ದಿನ ಏನೋ ಹೆಚ್ಚು ಕಮ್ಮಿ ಅಂದರೆ ಯಾರು ಹಾಕ್ತಾರೆ ಹೊಣೆ ಅಂತ. ನಿಜ, ಮೊನ್ನೆ ಇದೇ ಬೆಳಗಾವಿಯಲ್ಲಿ ಹನ್ನೊಂದು ಜನ ಸತ್ತೋದ್ರು, ಯಾರು ಹಾಕ್ತಾರೆ ಹೊಣೆ? ಅವತ್ತು ದಿನ ಯಾರೂ ಆಗೋದಿಲ್ಲ, ಇಲ್ಲೇ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಪ್ರದೀಪ್ ಈಶ್ವರಣ್ಣವ್ರ ಮೇಲೆ ಬರ್ತದೆ. ಹಾಗೆ ನಾನು ರಿಯಾಕ್ಟ್ ಮಾಡಿದ್ದೀನಿ. ನಾನು ಏನೋ ಮಾತಾಡೋವಾಗ ಯಜಮಾನರ ಬಗ್ಗೆ ಮಾತಾಡೋದು ಅನ್ನೋ ರೀತಿಯಲ್ಲಿ ಸ್ವಲ್ಪ ಆವೇಶವಾಗಿ ಮಾತಾಡಿ ಬರೋದು ಬಿಟ್ಟರೆ ನಾನೇನು ಬೇರೆ ರೀತಿಯನ್ನು ಮಾತಾಡಿಲ್ವ, ಇರೋ ವಿಚಾರ ನಿಧಾನ ಕೇಳಿದ್ದೀನಿ. ಆಮೇಲೆ ಈತ ಈ ಶಿವಕುಮಾರು, ಇವನು ಯಾರ ಪರವಾಗಿ ಅವನು, ನನಗಂತೂ ತಲೆನೇ ಕೆಟ್ಟೋಗ್ತಾ ಇದೆ ಇವನು. ಅದಕ್ಕೆ ಇವನು ಮೇ ಪ ನಾನು ಒಂದು ಸಲ ಎಂ ಪಿ ಎಲೆಕ್ಷನ್ ಮುಂದೆ ಮುಂದೆಗಡೆ ಅಲ್ಲೊಂದು ವೀಡಿಯೋ ಮಾಡಿದ್ದೆ, ಫುಲ್ ಹೈಲೈಟ್ ಆಗಿತ್ತು ಅದು. ಆವಾಗ ಕೂಡ ಇವನು ಮೆಂಟ್ಲ್ ಗಿರಾಕಿ ಅಂತಲೇ ಕರೆದಿದ್ದೆ ನಾನು. ಇವನು ಅರೇ ದೊಡ್ಡ ಹುಚ್ಚ ಇವನು. ಇವನು ಈ ಕಡೆ ಎಂ ಪಿ ಎಂ ಸಂಸದರ ಮೇಲೆ ಬಾಯಿಗೆ ಬಂದಂಗೆ ಮಾತಾಡಿದರೆ ಅವ್ರ ಬಗ್ಗೆ ರಿಯಾಕ್ಟ್ ಮಾಡೋದು ಬಿಟ್ಟು ಇವು ಸಂದೀಪ್ ರೆಡ್ಡಿ ಅಣ್ಣವ್ರ ಬಗ್ಗೆ ರಿಯಾಕ್ಟ್ ಮಾಡಿದ್ದಾನೆ. ಇವನು ಸಂದೀಪ್ ರೆಡ್ಡಿ ಅಣ್ಣವ್ರ ಪರವಾಗಿದ್ದಾರೋ ಇಲ್ಲ ಸಂಸದರ ಪರವಾಗಿದ್ದಾರೋ ಇನ್ನೊಬ್ಬ ಇನ್ಯಾರು ಪರವಾಗಿದ್ದಾರೋ, ಇವ್ನಿಗೆ ಆರು ಕೋಟೆ ಹತ್ತ ಕಡೆ ಸೊ ಮೂರು ಕೋಟೆ ಸೊಸೆ ಕಡೆ ಅಂದಂಗೆ ಏನೇನು ಸೇರಿಸ್ತಾರೋ ಗೊತ್ತಿಲ್ಲ, ಎಲ್ಲ ಅವ್ರ ಪರವಾಗಿ ಮಾತಾಡಿದ್ದಾರೆ. ಅದಕ್ಕೆ ನಾನು ಹೇಳೋದು ಮಿಸ್ಟರ್ ಶಿವಕುಮಾರ್, ಏನನ್ನಿದ್ದೆ ಧೈರ್ಯವಾಗಿ ನೀಯತ್ ಕರೆಕ್ಟಾಗಿ ಮಾತಾಡಬೇಕು. ನಿನ್ನ ಹತ್ರ ಏನೋ ಪ್ರೂಫ್ ಇದೆಯಾ, ದಾಖಲೆ ಇದೆಯಾ ತೋರಿಸ್ಬೇಕು. ನನ್ನ ಹತ್ರ ಇದೆ, ನಾನು ಬಿಡುಗಡೆ ಮಾಡ್ತೀನಿ. ನೀನೊಂದು ರಿಯಾಕ್ಟ್ ಮಾಡಿದ್ರೆ ನಾನು ಕರೆಕ್ಟಾಗಿ ನಾನು ಹೇಳ್ತಾ ಇದ್ದೀನಿ, ಇದೇ ಟ್ವೆಂಟಿ ಸೆವೆನ್ ಜನವರಿ ಮುಂದ್ಗಡೆ ಅವನು ಬಯಟಾ ಬಯಲು ಮಾಡ್ತೀನಿ ಅವನ ಜಾತಕನ. ಸಂದೀಪಣ್ಣ, ಲೇಔಟ್ ವಿಚಾರ ಇದೆ, ನಾನು ಅದನ್ನು ಟಚ್ ಮಾಡಿ ನಾನು ಕೂಡ ಫೇಸ್ ಮಾಡ್ತೀನಿ ಅಂತ ಹೇಳಿದ್ದೀರ. ಅದಕ್ಕಾಗಿ ನಾವು ಉಸ್ತುವಾರಿ ಸಚಿವರಿಗೆ ಮನವಿ ಮಾಡ್ತೀವಿ. ತಾವು ಕೂಡ ನಿಯತ್ತಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕೆ ತಾವು ಕೂಡ ಬಂದು ಇದಕ್ಕೆ ನಾವು ಲೆಟ್ರ್ ಕೊಡುವಾಗ ತಮ್ಮನ್ನು ಕೂಡ ಕರಿತೀವಿ. ತಾವು ಬಂದು ಉಸ್ತುವಾರಿ ಸಚಿವರಿಗೆ ಮನವಿ ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿ ಮನವಿಯನ್ನು ಕೂಡ ಮಾಡ್ತೀನಿ. ಅದೇ ರೀತಿ ನಾನು ನಾನು ಯಾವುದೇ ರೀತಿಯಾಗಿ ತಪ್ಪಾಗಿ ಕೂಡ ಮಾತಾಡಿಲ್ಲ. ನಾನು ಮಾತಾಡ್ತಕ್ಕಂಥದ್ದು ಅಲ್ಲಿ ಹೆಣ್ಮಕ್ಳಿಗೆ ಊಟ ಹಂಚೋವಾಗ ಏನು ಹೆಚ್ಚು ಕಮ್ಮಿ ಇದ್ದರೆ ಯಾವ ರೀತಿ ಏನು ಯಾರು ಯಾರು ಹೊಣೆ, ಅದು ಸರ್ಕಾರಕ್ಕೆ ಅನುಮತಿ ತಗೊಂಡು ಮಾಡಬೇಕು ಅಂತ ಹೇಳಿದ್ದೀನಿ, ಬಿಟ್ಟರೆ ಬೇರೆ ರೀತಿ ಮಾತಾಡಿಲ್ಲ ನಾನು. ಹಾಗಾಗಿ ಆ, ಸಂದೀಪ್ ಅಣ್ಣಗೆ ಹೇಳ್ತೀನಿ, ತಾವು ಕೂಡ ಇದಕ್ಕೆ ಸಹಕರಿಸಬೇಕು ಅಂತ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ತೇನೆ. ಹಾಗೂ ಕೂಡ ನಮ್ಮ ಉಸ್ತುವಾರಿ ಸಚಿವರಿಗೆ ಹೇಳ್ತೀನಿ, ತಾವು ಕೂಡ ಸರ್ ಇದಕ್ಕೆಲ್ಲ ಸಹಕಾರ ಕೊಟ್ಟು ಅದನ್ನು ಸೂಕ್ತ ಕ್ರಮ ತಗೊಂಡು ತನಿಖೆ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ.